ಗೋಷ್ಠಿಗೆ ನನ್ನೆಲ್ಲ ಪತ್ರಿಕಾ ಮಾಧ್ಯಮದವ್ರನ್ನ ಸ್ವಾಗತ ಮಾಡ್ತೇನೆ. ಶ್ರೀಮತಿ ಪಾರ್ವತಿ ಸಿದ್ದರಾಮಯ್ಯನವರಿಗೆ ಮೈಸೂರು ಮೂಡಾದವರು ಅವರ ಮೂರು ಎಕರೆ ಹದಿನಾರು ಗುಂಟೆ ಜಮೀನಿಗೆ ಬದಲಾಗಿ ಐವತ್ತರ ಐವತ್ತರ ಅನುಪಾತದಲ್ಲಿ ಹದಿನಾಲ್ಕು ನಿವೇಶನ ಕೊಟ್ಟಿರ್ತಕ್ಕಂಥದ್ರಲ್ಲಿ ಯಾವುದೇ ಅಕ್ರಮ ಆಗದೇ ಇದ್ದರು, ಯಾವುದೇ ನಿಯಮಗಳ ಉಲ್ಲಂಘನೆ ಆಗದೇ ಇದ್ದರು, ಯಾವುದೇ ಕಾನೂನು ಬಾಹಿರವಾದಂಥ ಇದರ ರೀತಿಯಲ್ಲಿ ಪಡ್ಕೊಳ್ಳದೇ ಇದ್ದರೂ ಕೂಡ ಟಿ ಜೆ ಅಬ್ರಾಮ್ ಅಂತಕ್ಕಂಥವರ ಒಂದು ಸುಳ್ಳು ದೂರಿನ ಆಧಾರದ ಮೇರೆಗೆ ಬಂದ ದೂರು ಬಂದ ಒಂದೇ ದಿವಸದಲ್ಲಿ ಒಂದೇ ದಿವಸದಲ್ಲಿ ಮರು ದಿವಸವೇ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರಿಗೆ ನೋಟಿಸನ್ನು ಕೊಟ್ಟಿರ್ತಕ್ಕಂಥದ್ದು ಅಸಂವಿಧಾನಿಕ, ಖಂಡನೀಯ, ಅಕ್ಷಮ್ಯ. ಹೇಗೆ ಇದು ಅಸಂವಿಧಾನಿಕ ಅಂತಕ್ಕಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಒಂದು ವಿವರಣೆ ಕೊಡ್ತೇನೆ. ಮೊದಲಿಗೆ ಬಿ ಜೆ ಪಿಯವರ ದೂರೇನು? ಇದು ಪಿ ಟಿ ಸಿ ಎಲ್ ಕಾಯ್ದೆ ಉಲ್ಲಂಘನೆ ಆಗಿದೆ ಅಂತ. ಇದು ಮೂಲತಃ ಶ್ರೀಮತಿ ಪಾರ್ವತಿ ಸಿದ್ದರಾಮಯ್ಯನವರಿಗೆ ಏನು ಮೂರು ಎಕರೆ ಹದಿನಾರು ಗುಂಟೆ ಜಮೀನು ಬಂದಿರತಕ್ಕಂಥದ್ದು ಅವರ ಸಹೋದರ ಮಲ್ಲಿಕಾರ್ಜುನವರ ದಾನಪತ್ರದ ಮೂಲಕ ಬಂದಿರತಕ್ಕಂಥ ಜಮೀನು. ಅದಕ್ಕೂ ಮೊದಲು ಮೂಲತಃ ಎಸ್ ಸಿ ಎಸ್ ಟಿ ಸಮುದಾಯಕ್ಕೆ ಸೇರಿರ್ತಕ್ಕಂಥ ನಿಂಗ ಬೀನ್ ಜವರ ಅಂತಕ್ಕಂಥವರು ಹರಾಜು ಪ್ರಕ್ರಿಯೆಯಲ್ಲಿ ಕೊಂಡ್ಕೊಂಡಿರ್ತಕ್ಕಂಥ ಜಮೀನು, ಹರಾಜು ಪ್ರಕ್ರಿಯೆಯಲ್ಲಿ ಕೊಂಡ್ಕೊಂಡಿರ್ತಕ್ಕಂಥ ಜಮೀನು, ಅಪ್ಸೆಟ್ ಪ್ರೈಸ್ ಕೊಂಡ್ಕೊಂಡಿರ್ತಕ್ಕಂಥ ಜಮೀನು, ಮಾರುಕಟ್ಟೆ ಬೆಲೆಯಲ್ಲಿ ಕೊಂಡ್ಕೊಂಡಿರ್ತಕ್ಕಂಥ ಜಮೀನು ಜಮೀನುಗಳು ಮಾರಾಟ ಮಾಡಿದರೆ ಅದು ಪಿ ಟಿ ಸಿ ಎಲ್ ಕಾಯ್ದೆ ಉಲ್ಲಂಘನೆ ಆಗೋದಿಲ್ಲ ಅಂತಕ್ಕಂಥದ್ದನ್ನು ಹನ್ನೆರಡು ಸಾವಿರದ ಏಳ್ನೂರ ನಲವತ್ತು ರಿಟ್ ಪಿಟಿಷನ್ ಹನ್ನೆರಡು ಸಾವಿರದ ಏಳ್ನೂರ ಹದಿನೆಂಟರ ಎರಡು ಸಾವಿರದ ಹನ್ನೊಂದರ ರಿಟ್ ಪಿಟಿಷನ್ ಮೇರೆಗೆ ಘನ ಉಚ್ಚ ನ್ಯಾಯಾಲಯ ಹೇಳಿದೆ. ಅಂದರೆ ಇಲ್ಲಿ ಪಿ ಟಿ ಸಿ ಎಲ್ ಕಾಯ್ದೆ ಉಲ್ಲಂಘನೆ ಆಗಿಲ್ಲ, ಅಂದರೆ ಆ ನಿಯಮಾವಳಿ ಉಲ್ಲಂಘನೆ ಆಗಿಲ್ಲ. ಎರಡನೆಯದು ಟಿ ಜೆ ಅಬ್ರಹಾಂ ಅವರು ತಕ್ಕ ಕೊಟ್ಟಿರ್ತಕ್ಕಂಥ ದೂರು, ರಾಜ್ಯಪಾಲ ಕೊಟ್ಟಿರ್ತಕ್ಕಂಥ ದೂರು. ಆ ದೂರು ಇನ್ನೂ ಡೀಟೇಲ್ ನೋಡಿಲ್ಲ ನಾನು. ಮಾಧ್ಯಮದ ಮೂಲಕ ನೋಡಿರ್ತಕ್ಕಂಥ ದೂರಿನ ಆಧಾರದ ಮೇಲೆ ನಾನು ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ನಾನು ಹೇಳ್ತಾ ಇದ್ದೇನೆ. ಏನು ಸನ್ಮಾನ್ಯ ಮಲ್ಲಿಕಾರ್ಜುನರವರು ಖರೀದಿ ಮಾಡಿದಂಥ ಸಂದರ್ಭದಲ್ಲಿ, ಜಮೀನು ಖರೀದಿ ಮಾಡಿದಂಥ ಸಂದರ್ಭದಲ್ಲಿ ಈ ಜಮೀನು ಕೃಷಿ ಜಮೀನಾಗಿ ಉಳಿದಿರಲಿಲ್ಲ, ಇದು ಅಭಿವೃದ್ಧಿಯಾಗಿತ್ತು, ಆಲ್ರೆಡಿ ಅಲ್ಲಿ ನಿವೇಶನಗಳಿತ್ತು. ಕೃಷಿ ಜಮೀನು ಅಂತ ತೋರಿಸಿ ಇವರು ಖರೀದಿ ಮಾಡಿಕೊಂಡು ನಂತರ ಪಾರ್ವತಿ ಸಿದ್ದರಾಮಯ್ಯನವರಿಗೆ ದಾನಪತ್ರವನ್ನು ಮಾಡಿದ್ದಾರೆ ಅಂತಕ್ಕಂಥದ್ದು ಅವರ ದೂರು. ಯಾವುದೇ ಜಮೀನು ಕೃಷಿಯೇತರ ಚಟುವಟಿಕೆಗಾಗಿ ಅನ್ಯಕ್ರಾಂತ ಮಂಜೂರಾಗುವವರೆಗೆ ಅದು ಕೃಷಿ ಜಮೀನಾಗೇ ಇರ್ತದೆ, ಕಂದಾಯ ಜಮೀನಾಗೇ ಇರ್ತದೆ. ಅದು ಕಂದಾಯದ ಒಂದು ಕಾನೂನು. ಅನ್ಯಕ್ರಾಂತ ಮಂಜೂರಾದ ನಂತರ ಅದು ಕೃಷಿಯಿಂದ ಹೊರಗಡೆ ಬರ್ತದೆ.
ಭೂ ಉಪಯೋಗ ಬದಲಾವಣೆ ಆದ ನಂತರ ಇಲ್ಲಿ ಆಗಿರ್ತಕ್ಕಂಥದ್ದು ಏನು ಅಂತಂತಂದರೆ, ಆ ಕೃಷಿ ಜಮೀನನ್ನು ಅಕ್ರಮವಾಗಿ ಮೂಡಾದವರು, ಮೈಸೂರು ಮೂಡಾದವರು ಬಳಕೆ ಮಾಡಿಕೊಂಡು ಅದನ್ನು ಮಾಡಿರ್ತಕ್ಕಂಥ ನಿವೇಶನ. ಹಾಗಾಗಿ ಇವರು ಕೃಷಿ ಜಮೀನು ಅಂತ ತೋರಿಸ್ಕೊಂಡು ಇದು ಮಾಡಿದ್ದಾರೆ ಅಂದರೆ ಇದರಲ್ಲಿ ಏನು ತಪ್ಪಾಗಿದೆ? ಅವರಲ್ಲಿ ಏನು ತಪ್ಪಾಗಿದೆ? ಮಲ್ಲಿಕಾರ್ಜುನ ಇದರಲ್ಲಿ ಏನು ಅಕ್ರಮ ಆಗಿದೆ? ಇದರಲ್ಲಿ ಯಾವುದೇ ಅಕ್ರಮ ಆಗಲಿ ತಪ್ಪಾಗಲಿ ಆಗಿಲ್ಲ. ಈ ಈ ದೂರಿನ ಆಧಾರದ ಮೇರೆಗೆ ಅವರು ಕೊಟ್ಟಿರ್ತಕ್ಕಂಥ ನೋಟಿಸು ಎಷ್ಟರ ಮಟ್ಟಿಗೆ ಸರಿ? ಮೂರನೇದು, ಇವರಿಗೆ ಹದಿನಾಲ್ಕು ನಿವೇಶನಗಳನ್ನು ಮಂಜೂರು ಮಾಡಿದ್ದಾರೆ, ಶ್ರೀಮತಿ ಪಾರ್ವತಿ ಸಿದ್ದರಾಮಯ್ಯನವರಿಗೆ ಮಂಜೂರು ಮಾಡಿದ್ದಾರೆ. ಈ ಮಂಜೂರು ಮಾಡಿರ್ತಕ್ಕಂಥದ್ದು ಯಾರ ಅವಧಿಯಲ್ಲಿ? ಸನ್ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ದ ಅವಧಿನಲ್ಲಿ ಮಾಡಿದ್ದಾರಾ? ಇದನ್ನು ಮಂಜೂರಾಗಿರ್ತಕ್ಕಂಥದ್ದು ಬಿ ಜೆ ಪಿಯ ಸ ಮುಖ್ಯಮಂತ್ರಿಗಳ ಸರ್ಕಾರದ ಅವಧಿನಲ್ಲೇ ಮಂಜೂರಾಗಿರ್ತಕ್ಕಂಥದ್ದು. ಮತ್ತು ಶ್ರೀಮತಿ ಪಾರ್ವತಿ ಸಿದ್ದರಾಮಯ್ಯನವರು ನನಗೆ ಇಂತಿಂಥ ಕಡೆನೇ ಸೈಟ್ ಕೊಡಿ ಅನ್ನೋ ಏನಾದ್ರು ಅರ್ಜಿ ಹಾಕಿದ್ದಾರಾ? ಕೊಟ್ಟಿರ್ತಕ್ಕಂಥವ್ರು ನೀವೇ. ಇಂಥ ಕಡೆ ನಿಮಗೆ ಸೈಟ್ ಕೊಟ್ಟಿದ್ದೀವಿ, ನಿಮ್ಮ ಜಮೀನನ್ನು ಮರು ನಾವು ಬಳಕೆ ಮಾಡಿಕೊಂಡಂಥ ಅಕ್ರಮ ಬಳಕೆ ಮಾಡ್ಕೊಂಡು ಇದಕ್ಕೆ ನಾವು ಕೊಟ್ಟಿದ್ದೀವಿ ಅಂತ ಹೇಳಿದ್ದಾರೆ. ಇಷ್ಟಾದರೂ ಕೂಡ ಸದನದಲ್ಲೂ ಕೂಡ ಚರ್ಚೆ ಆಗಿದೆ ಮತ್ತು ಎಲ್ಲ ದಾಖಲೆಯನ್ನು ಬಿಡುಗಡೆ ಮಾಡಿದ್ದಾರೆ. ಮತ್ತು ಇದನ್ನು ಇದಕ್ಕೆ ಸಂಬಂಧಿಸಿದಂತೆ ಸನ್ಮಾನ್ಯ ಸಿದ್ದರಾಮಯ್ಯನವರು ತನ್ನ ಮೇಲೆ ಆರೋಪ ಬಂದಿದೆ, ಆರೋಪ ಬಂದ ತಕ್ಷಣ ನಾನು ಪಾರದರ್ಶಕವಾಗಿದ್ದೇನೆ, ನಾನು ಯಾವುದೇ ಭ್ರಷ್ಟಾಚಾರ ಅಕ್ರಮ ಎಸಗಿಲ್ಲ ಅಂತೇಳಿ ಅವರು ಅದಕ್ಕೋಸ್ಕರ ಅದೇ ಕಾರಣಕ್ಕೋಸ್ಕರ ಅವರು ಎರಡು ಸಾವಿರದ ಆರರಿಂದ ಎರಡು ಸಾವಿರ ಜುಲೈ ಹದಿನೈದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ಮೈಸೂರು ಮೂಡ ನಡೆದಿರ್ತಕ್ಕಂಥ ಎಲ್ಲ ಭೂ ವ್ಯವಹಾರಗಳನ್ನು ತನಿಖೆ ಮಾಡಿ ಅಂತೇಳಿ ನಿವೃತ್ತ ನ್ಯಾಯಮೂರ್ತಿಗಳಾದಂಥ ಸನ್ಮಾನ್ಯ ದೇಸಾಯಿಯವರ ಬಿ ಎಸ್ ದೇಸಾಯಿಯವರ ಆಯೋಗವನ್ನು ನೇಮಕ ಮಾಡಿದ್ದಾರೆ. ಅವರು ಆರೋಪ ಬಂದ ತಕ್ಷಣ ನೇಮಕ ಮಾಡಿರ್ತಕ್ಕಂಥದ್ದು. ಈ ಆಯೋಗವು ಆರು ತಿಂಗಳ ಒಳಗಾಗಿ ನೀವು ವರದಿ ಕೊಡಿ ಅಂತ ಕೇಳಿದ್ದಾರೆ. ಆರು ತಿಂಗಳ ವರದಿ ವರದಿ ಕೊಡಿ, ಏನು ಅಕ್ರಮ ಇದೆ, ಏನು ನಡೆದಿದೆ ಅವೆಲ್ಲವನ್ನು ಕೂಡ ನಮಗೆ ಕೊಡಿ ಅಂತಕ್ಕಂಥದ್ದು ಹೇಳಿದ್ದಾರೆ. ಇದಾದ ನಂತರ ಆಯೋಗ ನೇಮಕ ಮಾಡಿದ್ದಾರೆ, ತನಿಖೆಗೆ ಆಯೋಗ ಈಗ ಆಲ್ರೆಡಿ ಕಾರ್ಯಪ್ರವೃತ್ತ ಆಗಿದೆ. ಈಗ ನೀವು ಒಂದು ದೂರಿನ ಆಧಾರದ ಮೇರೆಗೆ ನೀವು ಪ್ರಾಸಿಕ್ಯೂಷನ್ಗೆ ನನಗೆ ಅನುಮತಿ ಕೊಡಿ ಅಂತೇಳಿ ಟಿ ಜೆ ಅಬ್ರಹಾಂ ಅವರು ಸಲ್ಲಿಸ್ತಕ್ಕಂಥ ಒಂದು ಸುಳ್ಳು ದೂರಿನ ಮೇರೆಗೆ ನೋಟಿಸ್ ಕೊಡ್ತೀರಿ.
Passion coffee.
ಈಗ ಆಲ್ರೆಡಿ ಒಂದು ತನಿಖಾ ಆಯೋಗ ನಡೀತಾ ಇದೆ, ತನಿಖೆ ನಡೀತಾ ಇದೆ. ಕಮಿಷನ್ ಫಾರ್ ಎನ್ಕ್ವೈರಿ ಆಕ್ಟ್ ಪ್ರಕಾರ ಒಂದು ತನಿಖೆ ನಡೀತಾ ಇರುವಾಗ ಪ್ಯಾರಲಲ್ ಆಗಿ ಮತ್ತೊಂದು ತನಿಖಾ ಆಯೋಗ ತನಿಖಾ ಆಯೋಗವನ್ನು ನೇಮಕ ಮಾಡೋದಕ್ಕೆ ಸಂವಿಧಾನದಲ್ಲಿ ಅವಕಾಶ ಇದೆಯಾ? ಕಾನೂನು ಅವಕಾಶ ಇದೆಯಾ? ನಿಮಗೆ ಅದು ಗೊತ್ತಿದ್ರೂ ಕೂಡ ಒಂದು ನೋಟಿಸನ್ನು ಕೊಡ್ತೀರಿ. ಈ ನೋಟಿಸನ್ನು ಕೊಡ್ತಕ್ಕಂಥ ಉದ್ದೇಶ ಆದ್ರೂ ಏನು? ನಿಮ್ಗೆ ಯಾವ್ದಾದ್ರು ಒತ್ತಡ ಇದೆಯಾ? ಕೇಂದ್ರ ಸರ್ಕಾರದ ಒತ್ತಡ ಇದೆಯಾ? ಅಥವಾ ಬಿ ಜೆ ಪಿ ನಾಯಕರುಗಳಿಂದ ಒತ್ತಡ ಇದೆಯಾ? ಆ ಒತ್ತಡಕ್ಕೋಸ್ಕರ ನೀವು ಕೊಟ್ಟಿದ್ದೀರಾ? ಆ ಥರ ಆ ಥರ ಆದರೆ ಖಂಡಿತವಾಗಿ ಇದು ರಾಜಭವನದ ದುರುಪಯೋಗ ಆಗ್ತದೆ. ಇದು ನಿಮ್ಮ ಕಾನೂನಲ್ಲಿ ಪ್ಯಾರಲಲ್ ಆಗಿ ಒಂದು ಇನ್ನೊಂದು ಮತ್ತು ತನಿಖೆಯನ್ನು ಆಯೋ ಆಯೋಗವನ್ನು ಇದು ಮಾಡೋದಕ್ಕೆ ಅಥವಾ ತನಿಖೆಯನ್ನು ಮಾಡೋದಕ್ಕೆ, ಪ್ರಾಸಿಕ್ಯೂಷನ್ ಮಾಡೋದಕ್ಕೆ ನೀವು ಸ್ಯಾಂಕ್ಷನ್ ಕೊಡೋದಾದರೆ ಅದು ಖಂಡಿತವಾಗಿ ಅದು ಸಂವಿಧಾನಕ್ಕೆ ವಿರುದ್ಧವಾಗ್ತದೆ, ಅದು ಸಂವಿಧಾನಕ್ಕೆ ವಿರುದ್ಧವಾದಂಥ ನಡೆ ಆಗ್ತದೆ, ಪ್ರಜಾಪ್ರಭುತ್ವ ವಿರುದ್ಧವಾದಂಥ ನಡೆ ಆಗ್ತದೆ, ರಾಜಭವನದ ದುರುಪಯೋಗ ಆಗ್ತದೆ. ಅದರಿಂದ ಸನ್ಮಾನ್ಯ ರಾಜ್ಯಪಾಲರು ಕೂಡಲೇ ಆ ನೋಟಿಸನ್ನು ವಾಪಸ್ ಪಡ್ಕೋಬೇಕು, ಆ ನೋಟಿಸನ್ನು ವಾಪಸ್ ಪಡ್ಕೋಬೇಕು. ಇದು ಸರಿಯಾದಂಥ ಕ್ರಮ ಅಲ್ಲ, ಇದು ಪ್ರಜಾಪ್ರಭುತ್ವ ವಿರೋಧಿ ನಡೆ. ಮತ್ತು ವಿರೋಧ ಪಕ್ಷಗಳು ಕೂಡ ಪಾದಯಾತ್ರೆ ನಾವು ಮಾಡ್ತಾ ಇದ್ದಾರೆ. ವಿರೋಧ ಪಕ್ಷಗಳ ಪಾದಯಾತ್ರೆ ಆರು ತಿಂಗಳು ನಿಮ್ಗೆ ಏನು ನಿಮ್ದು ಏನಾದ್ರು ಇದ್ದರೆ ಬ್ರಾಹ್ಮಣದ ಇದರಾದ್ರು ಇರಲಿ, ಏನು ದೂರುಗಳಾದ್ರೂ ಇರಲಿ, ಮತ್ತು ಅವರ ಆರೋಪಗಳೇನಾದ್ರು ಇರಲಿ, ಅವುಗಳನ್ನು ಕೂಡ ನಿಮ್ಮಲ್ಲಿ ಏನಾದರೂ ನಮ್ಮ ಹತ್ರ ಬೇಕಾದಷ್ಟು ದಾಖಲೆಗಳಿವೆ ಅಂತ ಹೇಳ್ತಿರಲ್ವಾ. ಈಗ ಟಿ ಜೆ ಅಬ್ರಹಾಂ ಅವರು ರಾಜ್ಯಪಾಲರು ಕೊಡೋದನ್ನೇ ದೇಸಾಯಿ ಆಯೋಗಕ್ಕೆ ಕೊಡಬಹುದು, ದೇಸಾಯಿ ಆಯೋಗ ಕೊಟ್ಟು ತನಿಖೆ ಮಾಡಿಸ್ಲಿ, ಇದೇನು ಬೇಡ ಅಂತ ಹೇಳೋದಿಲ್ಲ. ಈಗ ಆರು ತಿಂಗಳ ಅವಧಿ ಅಲ್ಪಾವಧಿ ಕೊಟ್ಟಿದ್ದಾರೆ. ಈಗ ನಾವು ರಾಜ್ಯಪಾಲರು ಕೂಡ ಹೇಳ್ಬೋದಾಗಿತ್ತು ಅವರಿಗೆ, ಟಿ ಜೆ ಅಬ್ರಹಾಂ ಅವರಿಗೆ, ನೀವು ನಾ ಈಗಾಗಲೇ ತನಿಖಾ ಆಯೋಗ ನೇಮಕ ಆಗಿದೆ, ನಾನು ಮತ್ತೆ ಪ್ಯಾರಲಲ್ ಆಗಿ ಆಯೋಗ ತನಿಖೆ ಮಾಡೋದಕ್ಕೆ ಅವಕಾಶ ಕೊಡೋದಕ್ಕೆ ಬರೋದಿಲ್ಲ, ನೀವು ಆ ಒಂದು ಇದಕ್ಕೆ ಕೊಡಿ, ಆರು ತಿಂಗಳು ವರದಿ ನಂತರ ನಾವು ಅದಕ್ಕೆ ನಿಮಗೆ ವರದಿ ತೃಪ್ತಿ ಆಗದಿದ್ದರೆ ಅನಂತರ ನಾವು ಅದಕ್ಕೆ ಪ್ರಾಸಿಕ್ಯೂಷನ್ ನಿಮಗೆ ಅವಕಾಶ ಕೊಡ್ತೇವೆ ಅಂತಕ್ಕಂಥ ಮಾತನ್ನು ಹೇಳಿ ನಂತರ ಆರು ತಿಂಗಳ ನಂತರ ತನಿಖಾ ಆಯೋಗದ ವರದಿ ಬಂದ ನಂತರ ಕೊಡಬೇಕಾದಂಥ ನೋಟಿಸ್ ಇದು. ಇಷ್ಟು ತರಾತುರಿಯಲ್ಲಿ ಬಂದ ನೋಟಿಸ್ ಕೊಟ್ಟ ತಕ್ಷಣವೇ ಒಂದು ಇದನ್ನು ಕೊಡ್ತಕ್ಕಂಥದ್ದು ಅದು ಅಸಂವಿಧಾನಿಕ. ಹಾಗಾಗಿ ಮತ್ತೆ ಏನು ಪಾದಯಾತ್ರೆ ಮಾಡ್ತಾ ಇದ್ದಾರೆ ಈ ಸಂದರ್ಭದಲ್ಲಿ ನಾನು ಎಲ್ಲ ಪ್ರಜ್ಞಾವಂತ ಏನು ಇದಿದ್ದಾರೆ, ಸಾರ್ವಜನಿಕರಿದ್ದಾರೆ, ಪ್ರಜಾಪ್ರಭುತ್ವದ ಪ್ರೇಮಿಗಳಿದ್ದಾರೆ, ಪ್ರಜಾಪ್ರಭುತ್ವದ ಪರವಾಗಿದ್ದಾರೆ, ಅವರೆಲ್ಲರೂ ಕೂಡ ಈ ಒಂದು ನಡೆಯನ್ನು ಖಂಡಿಸಬೇಕು. ಮತ್ತು ಇದರ ವಿರುದ್ಧವಾಗಿ ಈಗಾಗಲೇ ನಮ್ಮ ಕಾಂಗ್ರೆಸ್ ಪಕ್ಷವೂ ಕೂಡ ಏಳನೇ ತಾರೀಕು ಒಂದು ಸಭೆಯನ್ನು ಮಂಡ್ಯದಲ್ಲಿ ಆಯೋಜಿಸ್ತಾ ಇದೆ. ಈ ಸಭೆಯಲ್ಲಿ ಹೆಚ್ಚಿನ ರೀತಿಯಲ್ಲಿ ಪಾಲ್ಗೊಂಡು ಪಾಲ್ಗೊಂಡು ಪ್ರಜಾಪ್ರಭುತ್ವವನ್ನು ಉಳಿಸ್ತಕ್ಕಂಥ ಕೆಲಸವನ್ನು ಆರನೇ ಸಾರಿ ಆರನೇ ತಾರೀಕು ಮಂಡ್ಯದಲ್ಲಿ ಸಭೆಯನ್ನು ಆಯೋಜಿಸ್ತಾ ಇದ್ದಾರೆ. ಆರನೇ ತಾರೀಕು ಹೆಚ್ಚಿನ ರೀತಿಯಲ್ಲಿ ಜನರು ಕೂಡ ಭಾಗವಹಿಸಿ ನಮ್ಮ ಏನು ಈ ಪ್ರಜಾಪ್ರಭುತ್ವದ ವಿರೋಧ ನಡೆಯನ್ನು ಖಂಡಿಸಬೇಕು, ಪ್ರಜಾಪ್ರಭುತ್ವನ ಉಳಿಸ್ತಕ್ಕಂಥ ಕೆಲಸದಲ್ಲಿ ಎಲ್ಲರೂ ಕೂಡ ಕೈ ಜೋಡಿಸಬೇಕು ಅಂತಕ್ಕಂಥ ಒಂದು ವಿನಂತಿ ಮಾಡ್ತೀನಿ.